ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋಗೆ ಸ್ವಾಗತ ಸುಸ್ವಾಗತ and welcome to Mr theshowe ಚಾನಲ್ಗೆ. ಸೊ ಬಂದಲೆ ಇವತ್ತು ವಿಷಯ ಏನಂದರೆ, ನಾನು ಹಿಂದ್ಗಡೆ ನೋಡಿದರೆ ನಾನೇನು ಇಲ್ಲಿ ಟ್ರಕ್ಕಿಂಗ್ಗೆ ಹೋಗ್ತಿದ್ದೇನೆ ಅಂತ ಅಂದ್ಕೊಂಡ್ರೆ ಎಲ್ಲ. ಸೊ ನಮ್ಮ ಬೀಚಲ್ಲಿ ಇವತ್ತು ಬಲೆ ಬಿಡ್ತಾ ಇದ್ದಾರೆ, ಕಾಣೆ ಬಲೆ ಅಂತೆ. ಸೊ ಅದನ್ನು ಶೂಟ್ ಮಾಡಲಿಕ್ಕೆ ಹೋಗ್ತಿದ್ದೇನೆ. ಆದಿ ಎಲ್ಲ ಇದ್ದಾನೆ ಅಲ್ಲಿ, ಮೊನ್ನೆಯಿಂದ ಬಲೆ ಬಿಡ್ತಿದ್ದಾರೆ ಮಾರೆ. ನಮಗೆ ಕೆಲಸದ ಮೇಲೆ 8-9 ಗಂಟೆಗೆ ಕೆಲಸಕ್ಕೆ ಹೋಗಬೇಕು ಬೆಳಿಗ್ಗೆ. ಸೊ ಇವಾಗ ವೀಕ್ ತುಂಬ ರಿಸ್ಕ್ ತಗೊಂಡು ಈ ಒಂದು ಲಾಗ್ ಮಾಡ್ತಾ ಇದ್ದೇನೆ ಗೈಸ್. ಸೊ ಬನ್ನಿ, ಎಷ್ಟು ಕಾಣೆ ಮೀನು ಸಿಗ್ತದೆ ಅಂತ. ಬಂದರೆ ಈ ಕಡೆ, ಹೋದರೆ ಆ ಕಡೆ, ಕಡಲ್ಗೆ ಇಲ್ಲದೆ ವಿಡಿಯೋ ಮಾಡ್ತೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಗೈಸ್, ಇವಾಗಲೇ ಮಾಡಿ. ಇವಾಗ ಮುಖ ಎಲ್ಲ ಒಂದು ಚೈನೀಸ್ ಥರ ಕಾಣ್ತಾ ಇದೆಯಲ್ಲ, ಇವಾಗ ಎದ್ದ ತಕ್ಷಣ ಬಂದದ್ದು ಮಾರೆ. ಅವಕಾಶ ಬಂತು. ಕುಂಡೆ ಕುಂಡೆ ಕಿರ್ಮಿಸ್ತಿದ್ದಾರೆ.
ತೀರದಲ್ಲಿ ಈಜುವಂತ ಈ ಗರೀಬು ಆದ್ಮಿ ನಾವು ದುಡಿಯುವಂಥ ಕೆಲಸ ಇದೆ. ಹಾಗೇನೆ ನಾವು ಬದುಕುವುದು ಇದರಲ್ಲಿ, ಸಮುದ್ರದಲ್ಲಿ.
ಮತ್ತೆ
ಹಾಗೇನೆ ಈ ಕರಾವಳಿ ಪ್ರದೇಶದಲ್ಲಿ ನಮಗೆ ಭಾರಿ ಕಷ್ಟ ಆಗಿದೆ. ದುಡಿಲಿಕ್ಕೆ ಭಯಂಕರ ಇದಾಗ್ತದೆ. ಸಮುದ್ರ ಸಹ ಜೋರಿದೆ. ಹಾಗೇನೆ ಈಗ ನಾವು ಮನೆಗೆ ಖರ್ಚಿಗೆ ಅಂತ ನಾವು ಬಲೆ ಬಿಡುದು, ಜಪ್ಪು ಬಲೆ ಅಂತ.
ಜಪ್ಪು ಬಲೆ ಅಂತ ಈಗ ಬಿಡುದು. ಎಲ್ಲ ಸೆಟ್ಟಾಗಿದೆ, ಕಡಲ್ಗೆ ಇಳಿದು ನೋಡಿ ಸೆಟಪ್.
ಪರಿಹಾರ ಕೊಡಬೇಕು ನಮಗೆ, ಏನಾದರೂ ಪರಿಹಾರ ಕೊಡಬೇಕು, ಅಷ್ಟು ಕಷ್ಟದಲ್ಲಿದ್ದೇವೆ ನಾವು.
ಪರಿಹಾರ ಒಂದು.
ನೋಡಿ ಪರಿಚಯ ಆಗ್ತಿದ್ದೇನೆ. ಎಂತ ಪ್ಲಾಸ್ಟಿಕ್ ಮಾರ ಬೊಜ್ಜದ ಹೆದರಿಕೆ ಆಗ್ತದೆ ಮೀನೆಲ್ಲ. ಗಾಯ್ಸ್, ಫೈನಲಿ ಬಲೆ ಬಿಟ್ಟಾಯ್ತು ಇವಾಗ. ಸೊ ಇನ್ನು ಬಲೆ ರಿಸಲ್ಟ್ಗಾಗಿ ಕಾಯ್ತಿರ್ಬೇಕು.
ಸೊ ಗಾಯ್ಸ್, ನಾನಿವಾಗ ಮನೆಗೆ ಹೋಗಿ ಎಲ್ಲ ಸ್ನಾನ ಮಾಡಿ ಎಲ್ಲ ಬಂದಿದ್ದೇನೆ. ಬಲೆ ಎಳಿಲಿಕ್ಕೆ ತುಂಬ ಲೇಟ್ ಉಂಟಂತ ಹೇಳಿದರು. ಸೊ ಆ ಒಂದು ರೀಸನಿಂದಾಗಿ ನಾನು ಮನೆಗೆ ಹೋಗಿ ಸ್ನಾನ ಮಾಡಿ ದೇವರಿಗೆಲ್ಲ ದೀಪ ಹಚ್ಚಿ ಒಂದು 15 ನೀರು ದೋಸೆ ತಿಂದು, ಬೆಸ್ಟ್ ಕಾಂಬಿನೇಷನ್ ಮಾರೆ. ನಮ್ಮ ಜಂಜಿದ್ದು ರಸ ಇತ್ತು. ಸೊ ಮತ್ತು ನೀರು ದೋಸೆ, ಎಂಥ ಕಾಂಬಿನೇಷನ್. ಕಮ್ಮಿ ಆಯಿತು 15 ತಿಂದದ್ದು. ಸೊ ಆದರೂ ಬಂದ ಖಾಲಿ ಆಯ್ತು, ಏನು ಮಾಡಲಿಕ್ಕೆ ಆಗಲ್ಲ, ಮಾಡಿದ್ದು ತಿಂದು ಬರಬೇಕಾಗ್ತದೆ. ಸೊ ಇವಾಗ ಬಲೆ ಎಳಿಲಿಕ್ಕೆ ನಾನು ರೆಡಿ. ಸೊ ಬಂದಲೆ ಬಲೆ ಎಳಿಲಿಕ್ಕೆ ನಾನು ರೆಡಿ. ಬಲೆ ಎಳ್ದಿದಾರಾ ಇಲ್ಲ ಅಂತ ಗೊತ್ತಿಲ್ಲ. ತಾಗಿದೆ ಏನ ಮಾರೆ ಬಲೆ, ಬಲೆ ತಾಗಿದೆ ಏನೋ ಗೊತ್ತಿಲ್ಲ. ಅಲ್ಲ, ಏದು ಕಾಣ ಅಡ್ಡೆ ಮಂತ್ ಪೋಯಿನಿ ಏಕಡೆ. ಗಾಯ್ಸ್, ಎರಡು ಎರಡು ಕಾಣೆ ಸಿಕ್ಕಿದೆ. ಮೈಸೂರು ಪಾಕ್.
ಅವು ಮೈಕ ಐತೆ ವಿಡಿಯೋ.
ಒಂದು ಇಲ್ಲಿ ಉಂಟು. ಎರಡು ಕಾಣೆ. ಮೈಸೂರು ಪಾಕ್ ಕಾಣೆ. <laughs> ಸೊ ಗೈಸ್, ನೋಡಿದ್ರಲ್ಲ ವಿಡಿಯೋ? ಎರಡೇ ಕಾಣೆ, ಎಂತಿಲ್ಲ. ಆ್ಯಕ್ಚುಲಿ ಬಲೆ ಪೂಂಡೆಗೆ ಬಿದ್ದಿತ್ತು. ಪೂಂಡೆ ಅಂದರೆ ಒಂದು ಮರದ ಪೀಸ್, ಈ ಥರ ಮರದ ಪೀಸ್ ಎಲ್ಲ ಇರ್ತದಲ್ಲ, ಅದು ಮಣ್ಣಿನ ಒಳಗೆ ಅಡಿಯಲ್ಲಿ ಸಿಲುಕಿ ಅದಕ್ಕೆ ಬಲೆ ರೋಪು ಎಲ್ಲ ಸಿಕ್ಕಾಕೊಂಡು ಅದು ಪೂಂಡೆ ಆಗ್ತದೆ. ಪೂಂಡೆ ಅದು ಮತ್ತೆ ಅದಕ್ಕೆ ಬಲೆ ಸಿಕ್ಕಿದ್ರೆ ಸೊ ಅದಕ್ಕೆ ಬಲೆ ಎಲ್ಲ ಸಿಕ್ಕಾಕೊಂಡ್ರೆ ಮತ್ತೆ ಎಲ್ರು ಕೂಡ ಬರಲ್ಲ. ಅವನ ನಸೀಬು ಚೆನ್ನಾಗಿದ್ರೆ ಆ ಬಲೆ ಬರ್ತದೆ, ಇಲ್ಲಾಂದರೆ ಬಲೆನೇ ಹೋಗ್ತದೆ. ಪೂಂಡೆ ಅಂದರೆ ಈ ಥರ ಇರ್ತದೆ ನೀರಿನೊಳಗೆ ನೋಡಿ, ಕಸ ಎಲ್ಲ ಸಿಕ್ಕಿ, ರೋಪ್ ಸಿಕ್ಕಿ, ಈ ಥರ ಬಲೆ ಎಲ್ಲ ಸಿಕ್ಕಿ ಗಟ್ಟಿ ಮುಟ್ಟಾಗಿರ್ತದೆ. ಇದಕ್ಕೆ ಬಲೆ ಎಲ್ಲ ಸಿಕ್ಕಿದೆ ನೋಡಿ, ನೋಡಿ ಈ ಥರ ಎಲ್ಲ ಬಲೆ ಸಿಕ್ಕಿದೆ. ಸೊ ಇದಕ್ಕೆ ಪೂಂಡೆ ಹೇಳುದು. ಇದು ನೀರಿನ ಒಳಗಡೆ ಇರ್ತದೆ, ಒಂದೊಂದು ಜಾಗದಲ್ಲಿ ಇರ್ತದೆ. ಸೊ ಆ ಬಲೆ ನೆರಳಲ್ಲಿ ಹೀಗೆ, ನೆಲದಲ್ಲಿ ಹೀಗೆ ಒರೆಸ್ಕೊಂಡು ಹೋಗುದಲ್ಲ, ಒರೆಸ್ಕೊಂಡು ಹೋದಾಗ ಇಂಥ ಕಾಣೆ ಮೀನು ಸಿಗುದು, ಗೊತ್ತಾಯ್ತಾ? ಸೊ ಅಂಥ ಪೂಂಡೆಗೆ ಎಲ್ಲ ಬಲೆ ಸಿಕ್ಕಿದ್ರೆ ಮಾಲೀಕನಿಗೆ ಲಾಸ್. ಅವನ ನಸೀಬು ಚೆನ್ನಾಗಿದ್ರೆ ಬಲೆ ಸಿಗ್ತದೆ. ಒಂದು ನಮ್ಮ ಬಲೆದು ಲಾಸ್ಟ್ ಕೋಂಟಿದೆಯಲ್ಲ, ಅದೆಲ್ಲ ಸಿಕ್ಕಾಕೊಂಡ್ರೆ ಸ್ವಲ್ಪ ಬಲೆ ಹೋಗ್ತದೆ. ಮತ್ತು ಅವನ ನಸೀಬು ಚೆನ್ನಾಗಿದ್ರೆ ಬಲೆ ಸಿಗ್ತದೆ, ಇಲ್ಲಾಂದರೆ ಬಲೆನೂ ಹೋಯಿತು, ಪ್ರಯತ್ನ ಕೂಡ ಹೋಯಿತು, ಅವತ್ತಿನ ಕೂಲಿ ಕೂಡ ಹೋಯಿತು. ಸೊ ನೋಡಿದ್ರಲ್ಲ ಗೈಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ Mr theshowe channel ನೋಡಿದ್ದಕ್ಕೆ thank you guys, thank you so much, love you.